ನಾನು ಬಾಬು ಅಂತ. ನಾನು ಒಂದು ಬಿಸ್ನೆಸ್ ಒಂದು ಮೂವತ್ತೈದು ಇಪ್ಪತ್ತೈದು ವರ್ಷದಿಂದ ಬಿಸ್ನೆಸ್ ಮ್ಯಾನು. ಈಚೆ ಪ್ರಪಂಚದಲ್ಲೇ ನಾನು ಇನ್ವಾಲ್ವ್ ಆಗಿದ್ದೆ. ಈಚೆ ಪ್ರಪಂಚದಲ್ಲಿ ದೊಡ್ಡವನಾಗಬೇಕಂತ ಈ ಒಂದು ರೂಟ್ನಲ್ಲಿ ನಾನು ಹೋಗ್ಬಿಟ್ಟು ನಾನು ಅದರಲ್ಲೇ ಇರೋವಾಗ ಒಂದು ದಿವಸ ನನಗೆ ಏನೋ ಒಂದು ಮೈಂಡಿಗೆ ಎಫೆಕ್ಟಾಗಿ ನಾನು ಹಂಗೆ ಏನು ಮಾಡೋದಂತ ಗೊತ್ತಿಲ್ದಿರ ಇದ್ರವಾಗ ಯಾರೋ ಈ ಗ್ರೂಪ್ನಲ್ಲಿರೋರು ಸಿಕ್ಕಿದ್ರು ನನಗೆ. ಸಿಕ್ಬಿಟ್ಟು, ಇಲ್ಲ ನೀನು ಎಲ್ಲೂ ಹೋಗಬೇಡ, ನೀನು ಹಾಸ್ಪಿಟ್ಲಿಗೆ ಇರಲಿ ಎಲ್ಲೂ ಹೋಗಬೇಡ ಅಂತ ಹೇಳ್ಬಿಟ್ಟು ಇಂಥ ಜಾಗದಲ್ಲಿ ನನ್ನ ಕಟ್ ಕಳಿಸಿದ್ರು. ಅವತ್ತಿಂದ ನಾನು ಇವತ್ತುವರೆಗೂ ಹದಿನೈದು ವರ್ಷದಿಂದ ನಾನು ಒಂದು ಕಂಟಿನ್ಯೂಸ್ ಒಂದು ಟೆನ್ ಇಯರ್ಸಿಂದ ಕ್ಲಾಸ್ಗೆ ಬರ್ತಾಯಿದ್ದೆ. ಆಮೇಲೆ ನಮ್ಮ ಫ್ಯಾಮ್ಲಿ ಪ್ರಾಬ್ಲಮಿಂದ ಬರೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಅದು ಬಂದಮೇಲೆ ನನಗೆ ವೆರಿ ನಾರ್ಮಲ್ ಆಗೋಗ್ಬಿಟ್ಟಿದೆ, ನಾನು ವೆರಿ ಇದಾಗ್ಬಿಟ್ಟೆ. ಆಮೇಲೆ ಈಗ ನಾನು ಈ ಸಮಸ್ಯೆನಲ್ಲಿ ಬಂದು ಇನ್ನೂ ನನ್ನ ಲೈಫ್ ಇಂಪ್ರೂವ್ ಮಾಡಬೇಕು, ಸ್ಟ್ರೆಸ್ ಫ್ರೀ ಲೈಫು ಮಾಡಬೇಕಂತ. ಆಮೇಲೆ ಇದರಿಂದ ನಮ್ಮ ನಮ್ಮಂಥ ಏಜ್ ಪೀಪಲ್ಗೆ ಇದರಿಂದ ನಾವು ಜಾಸ್ತಿ ಒಂದು ಒಂದು ಬ ಬೆನಿಫಿಟ್ ಅಂದರೆ ನಮ್ಮ ಫ್ಯೂಚರ್ಗೆ, ಇದಕ್ಕೆಲ್ಲ ಲೈ ವರ್ಲ್ಡ್ಲಿ ಬೆನಿಫಿಟ್ ಅಲ್ಲ, ನಮ್ಮ ಫ್ಯೂಚರ್ಗೆ ಇಲ್ಲಿ ಬಂದು ಡೈಲಿ ನಾವು ಭಗವದ್ಗೀತೆ ನಾವು ಸ್ವಂತ ಸ್ವಂತ ಓದೋಕ್ಕೆ ನಮ್ಗೆ ನಮ್ಮ ಮೈಂಡ್ ಅಕ್ಸೆಪ್ಟ್ ಮಾಡಲ್ಲ. ಇಲ್ಲಿ ಅಕ್ಕವ್ರು ಓದ್ತಾರೆ, ಅಣ್ಣವ್ರು ಓದ್ತಾರೆ. ನಾವು ಬಂದು ಆರಾಮಾಗಿ ಕೂತ್ಕೊಂಡು ಭಗವದ್ಗೀತೆ ಅದು ಒನ್ ಅವರ್ ಕೇಳಿಸ್ಕೊಂಡು ಹೋದರೆ ನಮ್ಮ ಜನ್ಮ ಜನ್ಮ ಪುಣ್ಯ ನನಗೆ ಇದಾಗ್ತಾಯಿದೆ ಅಂತ ನಾನು ಎಷ್ಟು ಕೆಲಸ ಇದ್ರೂ ಬಂದು ಇಲ್ಲಿ ಇದ್ಬಿಟ್ಟು ಹೋಗ್ಬಿಟ್ಟು ಮಾಡ್ತಾಯಿದ್ದೆ. ಅದರಿಂದ ನಮಗೆ ಜಾಸ್ತಿ ಒಂದು ಯೂಸ್ಫುಲ್ ಆಗ್ತಾಯಿದೆ. ಜನರು ಜನರು ಜ ಈ ಥರ ಇವಾಗ ಪ್ರಪಂಚದಲ್ಲಿ ಎಲ್ಲರೂ ಬ ಬದುಕಲೇಬೇಕು, ಯಾಕಂದ್ರೆ ಪಶು ಪ್ರಪಂಚದಲ್ಲಿ ಬಾಳಲೇಬೇಕು. ಜೊತೆಯಲ್ಲಿ ಇದ್ದಿದ್ದರೆ ಅವ್ರಿಗೋ ಅವ್ರ ಫ್ಯಾಮ್ಲಿಗ ಅವ್ರ ಫ್ಯೂಚರ್ಗೆ ಈ ಕಂಟ್ರಿ ಈ ದೇಶಕ್ಕೆ ಜಾಸ್ತಿ ಯೂಸ್ ಆಗೋದು ಆಗೋದು ಇದು ಒಂದರಲ್ಲೇ. ಔಸ ಪ್ರಪಂಚದಲ್ಲಿ ಜಸ್ಟ್ ಫಾರ್ ಜೀವನಕ್ಕೋಸ್ಕರ, ಬಟ್ ಇದು ಅವ್ರ ಲೈಫ್ ಲಾಂಗ್ ಜನ್ಮ ಜನ್ಮ ಎಲ್ಪ್ ಆಗುತ್ತೆ. ಇದರಿಂದ ಪ್ರಪಂಚಕ್ಕೂ ಜಾಸ್ತಿ ಎಲ್ಪ್ ಆಗುತ್ತೆ.
Brahmakumaris Ishwariya Vishwavidyalaya, number forty five Henry Strivers Quarters, Urgam Post, K G F. ಇಲ್ಲಿ ರೆಗ್ಯುಲರಾಗಿ ಬೆಳಗ್ಗೆನೂ ಸಾಯಂಕಾಲನೂ ಕ್ಲಾಸ್ ನಡೀತಾ ಇದೆ. ನೀವು ವಿಶೇಷವಾಗಿ ಜ್ಞಾನ ತಿಳ್ಕೊಬೇಕಂದ್ರೆ ಯಾವ ಟೈಮ್ ಆದರೂ ಅಪಾಯಿಂಟ್ಮೆಂಟ್ ತೊಗೊಂಡ್ಬಿಟ್ಟು ನೀವು ಇದು ಕೋರ್ಸ್ ತೊಗೋಬೋದು. ಇದು ಎಲ್ಲನೂ ಫ್ರೀ ಕೋರ್ಸಾಗಿಯೇ ನಾವು ಕೊಡ್ತಾ ಇದ್ದೀವಿ. ಇವತ್ತು ಇದು ಬ್ರಹ್ಮ ಬಾಬಾರವರು ವಿಶೇಷ ದಿನ, ಅದೇ ನಮ್ಮ ಯಜ್ಞದ ಫೌಂಡೇಶನ್ ದಿನ. ಸೊ ಅವರು ಹೆಂಗೆ ಒಂದು ಸ್ಯಾಂಪಲ್ ಪೀಸ್ ಆಗಿದ್ದರು, ಎಲ್ಲ ತ್ಯಾಗವನ್ನು ಮಾಡಿ ಯಜ್ಞದಲ್ಲಿ ಸೇವೆ ಮಾಡಿ ಒಂದು ಎಕ್ಸಾಂಪಲ್ ಆಗಿದ್ದಾರೆ. ಇವಾಗ ಯಾವ್ಯಾವ ಒಂದು ವಸ್ತು ತೊಗೊಳ್ತೀವಿ ಅಂದರೆ ಒಂದು ಯಾವುದೋ ಒಂದು ಪ್ರಾಡಕ್ಟಿಗೆ ಒಂದು ಎಕ್ಸಾಂಪಲ್ ಇರುತ್ತೆ. ಆ ಥರ ನಮ್ಮದು ಫೌಂಡರ್ ನೋಡಿದರೆ ಇವರು ಲೇಖರಾಜು, ಇವರು ಇವರ ಹೆಸರು ಯಾವಾಗ ಪ್ರ ಶಿವಬಾಬಾ ಇವರನ್ನು ತಗೊಂಡ್ರು, ಅಡಾಪ್ಟ್ ಮಾಡಿಕೊಂಡ್ರು, ಇವರ ಶರೀರದಲ್ಲಿ ಪ್ರವೇಶವಾಗಿ ಜ್ಞಾನ ಕೊಡ್ತಾಯಿದ್ರು. ಆವಾಗ ನೋಡಿದ್ರೆ ಬ್ರಹ್ಮ ಅನ್ನೋ ಹೆಸರು ಕೊಟ್ಟಿದ್ದೀವಿ. ಸೊ ಇವತ್ತು ವರ್ಲ್ಡ್ ಮೆಡಿಟೇಷನ್ ಡೇ ಅಂದ್ಬಿಟ್ಟು ಇದು ಅವ್ರು ಹೆಂಗೆ ತ್ಯಾಗ ಮಾಡಿ ಎಲ್ಲನೂ ತನು ಮನ ಧನವೆಲ್ಲ ಎಲ್ಲ ಸಫಲ ಮಾಡಿ ಒಂದು ಪೇಷನ್ಸ್ ಆಗಿ ಜೀವನವನ್ನು ನಡೆಸಿ ತೋರಿಸಿದ್ರು. ಸೊ ಇವತ್ತು ನೋಡಿದರೆ ನಮಗೆ ಅವ್ಯಕ್ತ ದಿನ, ಶಕ್ತಿ ದಿನ.
ಅವರು ನೋಡಿದ್ರೆ ನಮಗೆ ಒಂದು ಉಮಂಗ, ಉತ್ಸಾಹ ಎಲ್ಲನೂ ಆಟೋಮ್ಯಾಟಿಕ್ಕಾಗಿ ಉತ್ಪನ್ನವಾಗುತ್ತೆ. ಅದೇ ವಿಶೇಷವಾಗಿ ದಿನ ನಾವು ತಮಿಳಲ್ಲಿ ಮಾಡ್ತೀವಿ. ಇಲ್ಲಿ ಮೈನ್ಸ್ ಏರಿಯಾದಲ್ಲಿ ಪೂರ್ತಿ ತಮಿಳೇ ಇರೋದು. ಆಮೇಲೆ ನೋಡಿದ್ರೆ ಹಳ್ಳಿಯಲ್ಲಿ ನೋಡಿದರೆ ಕನ್ನಡದಲ್ಲಿ ಮಾಡ್ತೀವಿ. ಇಲ್ಲಿ ತೆಲುಗುನವರು ಬರ್ ಬರ್ತಾರೆ, ಸೊ ಹಿಂದಿಯವರು ಬರ್ತಾರೆ. ಸೊ ನಾಲ್ಕು ಲ್ಯಾಂಗ್ವೇಜು ಮಿಕ್ಸ್ ಆಗುತ್ತೆ. ಒಂದೊಂದು ಟೈಮ್ಗೆ ಎಲ್ಲರೂ ಬಂದರೆ ಎಲ್ಲರೂ ಮಿಕ್ಸ್ ಮಾಡ್ತೀವಿ. ಈ ಕೆಲವು ಸಮಯದಲ್ಲಿ ನೋಡಿದ್ರೆ ಕನ್ನಡಕ್ಕೆ ಸಪ್ರೇಟ್ ಟೈಮ್ ಕೊಡ್ತೀವಿ, ಬನ್ನಿ ಅಂದ್ಬಿಟ್ಟು. ಇವಾಗ ನಾವು ಮೈಂಡ್ ಚೆನ್ನಾಗಿ ಇಟ್ಕೊಂಡ್ರೇ ಆಟೋಮೆಟಿಕ್ ಶುಗರ್ ಲೆವೆಲ್ ಕಡಿಮೆ ಆಗುತ್ತೆ, ಬಿ ಪಿನೂ ಕಡಿಮೆ ಆಗುತ್ತೆ. ಇವಾಗ ಮೈಂಡ್ಗೆ ಒಳ್ಳೆ ಒಳ್ಳೆ ವಿಚಾರಗಳನ್ನು ನಾವು ತಿಳಿಸ್ತೀವಿ. ಇವಾಗ ನಾವು ಬಿ ಇವಾಗ ನೋಡಿ, ಟೆನ್ಷನ್ ಕೋಪ ಬಂದ್ರೇ ಬಿ ಪಿ ಜಾಸ್ತಿ ಆಗೋದು, ಇಲ್ಲಾಂದರೆ ಬಿ ಪಿ ಜಾಸ್ತಿ ಆಗೋದಿಲ್ಲ. ಸೊ ಪಾಸಿಟಿವ್ ವಿಚಾರಗಳನ್ನು ತಿಳಿಸ್ತೀವಿ. How to overcome fear ಅನ್ನೋದು ನಾವು ಎಕ್ಸಾಂಪಲ್ಸ್ ಕೊಟ್ಟು ಸ್ಟೂಡೆಂಟ್ಸ್ಗನ್ನು ಓದೋದಕ್ಕೆಲ್ಲನೂ ತಿಳಿಸ್ತೀವಿ, ಕಾನ್ಸಂಟ್ರೇಷನ್ ಪವರ್ಗೂ ತಿಳಿಸ್ತೀವಿ. ಸೊ ಭಾಳಷ್ಟು ಕ್ಲಾಸಸ್ ಎಲ್ಲನೂ ನಾವು ಫ್ರೀಯಾಗೇ ಮಾಡ್ತಾಯಿದ್ದೀವಿ.
ಯಾರಾದರೂ ಬರ್ಬೋದಾ?
ಯಾರು ಬೇಕಾದರೂ ಬರ್ಬೋದು, ಮುದುಕರು ಬರ್ಬೋದು, ಯೂತು ಬರ್ಬೋದು, ಚೈಲ್ಡಿಶು ಬರ್ಬೋದು. ನಾವು ಚಿಲ್ಡ್ರನ್ಸ್ ಕ್ಯಾಂಪ್ ಮಾಡ್ತೀವಿ, ಯೂತ್ ಸಪ್ರೇಟಾಗಿ ಕ್ಯಾಂಪ್ ಮಾಡ್ತೀವಿ. ಇವಾಗ ಡ್ರಗ್ ಅಡಿಕ್ಷನ್ ಇರ್ತಾರೆ, ಅದನ್ನು ಮಾಡ್ತೀವಿ. ಸೊ ಭಾಳಷ್ಟು ಕ್ಲಾಸಸ್ ಮಾಡ್ತಾಯಿದ್ದೀವಿ. ಎಲ್ಲ ಆಲ್ ಲೆವೆಲ್, ಓಲ್ಡ್ ಏಜು ಎಲ್ಲ ಥರದವ್ರಿಗೂ ಮಾಡ್ತಾಯಿದ್ದೀವಿ ಕ್ಲಾಸಸ್ಸು. ಬದ ಯಾವುದೂ ಇಲ್ಲ, ಯಾವ ಕ್ಯಾಸ್ಟ್ ಬೇಕಾದರೂ ತಿಳ್ಕೊಬೋದಾಗಿತ್ತು. ಕ್ರಿಶ್ಚಿಯನ್ ಆಗಿರಲಿ, ಮುಸ್ಲಿಮ್ ಆಗಿರಲಿ, ಯಾರು ಬೇಕಾದ್ರೂ ಎಲ್ಲರಿಗೂ ಮೆಡಿಟೇಷನ್ ಬೇಕಾಗಿದೆ. ಸೊ ಎಲ್ಲರಿಗೂ ಈಗಿನ ಕಾಲದಲ್ಲಿ ಟೆನ್ಷನು, ಕನ್ಫ್ಯೂಷನು, ಪ್ರಾಬ್ಲಮ್ಸ್ ಎಲ್ಲ ಜಾಸ್ತಿ ಆಗಿದೆ. ಸೊ ಮನಸ್ಸನ್ನು ಹಗುರವಾಗಿ ಇಟ್ಕೊಳ್ಳೋದಕ್ಕೆ ಖಂಡಿತ ಈ ಕಾಲದಲ್ಲಿ ಮೆಡಿಟೇಷನ್ ಬೇಕಾಗಿದೆ. ಸೊ ಅದನ್ನು ಇವಾಗ ನಾವು ಸಹಜ ರೀತಿಯಲ್ಲಿ ತಿಳಿಸ್ಕೊಡ್ತೀವಿ.
ಸೊ ಇಲ್ಲಿ ನಮ್ಮ ಭಾರತ ದೇಶ ಅತಿ ಉನ್ನತವಾದಂತಹ ದೇಶ ಆಗಿದೆ. ಬಹಳ ಸುಖವಾಗಿ ಸಮೃದ್ಧಿಯಾಗಿದ್ದಂಥ ದೇಶ. ಇವತ್ತು ಬಹಳ ಬಡತನ ಎಲ್ಲ ಕೂಡ ಇದ್ದು ಕಷ್ಟಗಳು, ರೋಗಗಳು ಎಲ್ಲ ಬಂದಿದೆ. ಇದರಿಂದ ಇಡೀ ಮಾನವ ಜಗತ್ತನ್ನು ಮುಕ್ತಿ ಮಾಡೋದಕ್ಕೋಸ್ಕರ ಈ ಒಂದು ರಾಜಯೋಗ ಮೆಡಿಟೇಷನ್, ಇದು ಸ್ವಯಂ ನಿರಾಕಾರ ಪರಮಾತ್ಮ ಓದಿಸುವಂಥದ್ದು. ಜಗತ್ತಿಗೆಲ್ಲ ಒಬ್ಬನೇ ಆದಂತಹ ಪರಮಾತ್ಮ, ಯಾವ ರೀತಿ ಸೂರ್ಯ ಒಂದಿದೆ ಆ ಥರ ಭಗವಂತ ಕೂಡ ಒಬ್ಬರೇ ಆಗಿದ್ದಾರೆ. ಅದಕ್ಕೆ ಹಿಂದೂ ಧರ್ಮದಲ್ಲಿ ಆದಿಯಿಂದ ಕೂಡ ಶಿವಲಿಂಗವನ್ನು ತೋರಿಸ್ತಾರೆ. ಅದು ಏನು ಅಂದರೆ, ಕೆಳಗಿರೋದು ಬರೀ ಪೀಠ, ಮೇಲಿರೋದು ಜ್ಯೋತಿ. ನಾವೇನು ಹಣೆಯಲ್ಲಿ ತಿಲಕ ಇಡ್ತೀವಿ, ಅಲ್ಲಿ ಆತ್ಮಜ್ಯೋತಿ. ಒಬ್ಬ ಮನುಷ್ಯ ಸತ್ತರೂ ಕೂಡ ಪಕ್ಕದಲ್ಲಿ ದೀಪ ಬೆಳಗಿಸ್ತಾರಲ್ವಾ, ಅಂದರೆ ಆತ್ಮಕ್ಕೆ ವಿನಾಶ ಇಲ್ಲ, ಅವಿನಾಶಿಯಾಗಿರುವಂಥದ್ದು ಅನ್ನುವಂತಹ ಗುರುತು. ಸೊ ಆ ಎಲ್ಲ ಕೂಡ ಹೈಯೆಸ್ಟ್ ಆಗಿರುವಂಥ ಆತ್ಮಗಳ ಹೈಯೆಸ್ಟ್ ಶಕ್ತಿಶಾಲಿ ಅಂದರೆ ಅವರು ಪರಮಾತ್ಮ. ಯಾವ ರೀತಿ ಒಂದು ಸಿನಿಮಾದಲ್ಲಿ ಡೈರೆಕ್ಟರ್ ಇರ್ತಾರೆ ಅಲ್ವಾ, ಆ ಥರ ಡೈರೆಕ್ಟರ್ಗೆ ಎಲ್ಲ ಸ್ಟೋರಿ ಗೊತ್ತಿರುತ್ತೆ. ಆ ಥರ ಪರಮಾತ್ಮನಿಗೆ ಪ್ರತಿಯೊಂದು ಮಾತು ಗೊತ್ತಿರುತ್ತೆ. ಅದಕ್ಕೆ ಅವರನ್ನು ನಾಲೆಜ್ಫುಲ್ ಅಂತೀವಿ, ಜ್ಞಾನಸಾಗರ ಅಂತ ಹೊಗಳ್ತೀವಿ. ಅಂತಹ ಪರಮಾತ್ಮ ಅಷ್ಟೆಲ್ಲ ಜ್ಞಾನ ಇದ್ದರೂ ಕೂಡ ಅವರಿಗೆ ಜನ್ಮ ಇಲ್ಲ, ನಮ್ಮ ಥರ ಮಾನವ ಜನ್ಮ ತಗೊಳ್ಳಲ್ಲ, ಅದರಿಂದ ಅವ್ರು ಪರಮಾತ್ಮ ಅಂತೀವಿ. ಅದನ್ನೇ ಕ್ರಿಶ್ಚಿಯನ್ಸ್ ಯೆಹೋವ ಅಂತಾರೆ, ಅಲ್ಲ ಅಂತ ಮುಸ್ಲಿಮ್ಸ್ ಹೇಳ್ತಾರೆ, ಮತ್ತು ಒಬ್ಬರೇ ದೇವರು ಅಂತಾರೆ, ಅದು ಕೂಡ ಸತ್ಯ ಆಗಿದೆ. ಆದರೆ ಅನೇಕ ದೇವತೆಗಳನ್ನು ಮೂವತ್ತ್ಮೂರು ಕೋಟಿ ದೇವತೆಗಳು ಕೂಡ ಪೂಜೆ ಮಾಡ್ತಾರೆ ಅಂತಂದರೆ ಅದಕ್ಕೆ ಕಾರಣ ಏನು ಅಂದರೆ ಪರಮಾತ್ಮನ ಡೈರೆಕ್ಟ್ ಕ್ರಿಯೇಷನ್ ಅದು. ಆದಿಯಲ್ಲಿ ಮಾನವರು ಹೇಗಿದ್ದರು ಅಂದರೆ ಭಗವಂತನ ಸಮಾನ ಇದ್ದರು. ಒಳ್ಳೆಯ ಗುಣಗಳು, ದಿವ್ಯ ಶಕ್ತಿ, ಸುಖವಾಗಿ ಶಾಂತಿಯಾಗಿ, ಯಾವುದೇ ವೈರತ್ವ, ದ್ವೇಷ, ಜಗಳಗಳಿಲ್ಲದೆ, ಯುದ್ಧಗಳಿಲ್ಲದೆ ಅಂತಹ ಪ್ರಪಂಚ ಮತ್ತೆ ಯಾವ ರೀತಿ ಕತ್ತಲೆ ಹೋದರೆ ಬೆಳಕು ಬರುತ್ತಲ್ವಾ, ಅದೇ ರೀತಿಯಾಗಿ ಜ ಮಾನವ ಜೀವನ ಮತ್ತೆ ಬೆಳಕಿಗೆ ಬರುವಂಥ ಸಮಯ. ಆ ಒಂದು ಬಹಳ ದೊಡ್ಡ ಕಾರ್ಯವನ್ನು ನಾವು ಈ ಬ್ರಹ್ಮ ಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಮಾಡ್ತಾ ಇದ್ದೀವಿ. ಅದರ ಫೌಂಡರ್ ಹೆಡ್ ಆಗಿರುವಂಥವರು ಪ್ರಜಾಪಿತ ಬ್ರಹ್ಮ ಅವರು ತಮ್ಮ ಒಂದು ಸತತವಾದಂತಹ ಒಂದು ಪ್ರಯತ್ನ ಮಾನವ ಕಲ್ಯಾಣ ದೃಷ್ಟಿಯಿಂದ ತ್ಯಾಗ ಮಾಡಿದರು, ತಪಸ್ಸು ಮಾಡಿದರು, ಸಮಯವನ್ನೆಲ್ಲ ಕೂಡ ಜಗತ್ ಕಲ್ಯಾಣಕ್ಕೋಸ್ಕರ, ಆತ್ಮ ಕಲ್ಯಾಣಕ್ಕೋಸ್ಕರ ಸಮಯ ಕೊಟ್ಟು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಇಲ್ಲಿ ಯಾರೆಲ್ಲ ಬರ್ತಾರೆ ಅವರು ಈ ಜ್ಞಾನ ತಿಳ್ಕೊಂಡು ಭಗವಂತನ ಜೊತೆ ಯೋಗ ಮಾಡಿದಾಗ ತನ್ನನ್ನು ಆತ್ಮ, ಈ ದೇಹ ಅಲ್ಲ, ಇದು ಬರೀ ಟೆಂಪ್ರವರಿ ವಸ್ತು, ಇದು ಬಾಡಿ ಬಿಸಾಕುವಂಥದ್ದು, ಯೂಸ್ ನೋಡಿ ಸತ್ತರೆ ತೊಗೊಂಡೋಗಿ ಬಿಸಾಕ್ಬಿಡ್ತಾರೆ. ಅಂತಹ ದೇಹ ಆದರೂ ಕೂಡ ಒಳಗಿರುವ ಆತ್ಮ ಅವಿನಾಶಿಯಾಗಿದೆ. ನಾವೆಲ್ಲ ಯಾವ ರೀತಿ ಒಂದು ಫ- ಒಂದು ಆ್ಯಕ್ಟರು ಅನೇಕ ಫಿಲಿಮ್ ಮಾಡ್ತಾರೆ, ಆ ಥರ ನಾವೆಲ್ಲ ಕೂಡ ಅನೇಕ ಜನ್ಮಗಳು ತಗೊಂಡು ಈ ಸೃಷ್ಟಿ ಮಂಚದಲ್ಲಿ ನಾಟಕ ಮಾಡ್ತಾ ಇರ್ತೀವಿ. ಸೊ ಅದರ ಎಂಡ್ ಟೈಮ್ ಈಗ ಬಂದಿದೆ. ನಾವೆಲ್ಲ ಸೇರಿ ಜಗತ್ ಕಲ್ಯಾಣ ಮಾಡಿ ಪ್ರಪಂಚಕ್ಕೆಲ್ಲ ಒಳ್ಳೇದು ಮಾಡುವಂಥ ಒಳ್ಳೆ ಸಂಕಲ್ಪ ಮಾಡಬೇಕು. ಈಗಂತೂ ಒಳ್ಳೆ ಸಂಕಲ್ಪ ಯಾರಿಗೂ ಇಲ್ಲ, ಮೋಸ ವಂಚನೆ ಎಲ್ಲ ಜಾಸ್ತಿ ನಡೀತಾ ಇದೆ ಎಲ್ಲೆಲ್ಲೂ. ಅದನ್ನೇ ಕತ್ತಲೆ ಅಂತೀವಿ. ಆ ಕತ್ತಲೆ ದೂರ ಮಾಡುವಂಥ ಒಂದು ಎಜುಕೇಷನನ್ನು, ಸುಪ್ರೀಂ ಎಜುಕೇಷನನ್ನು ಸುಪ್ರೀಂ ಪರಮಾತ್ಮ ಬಂದು ಕೊಡ್ತಿದ್ದಾರೆ. ಇದರಲ್ಲಿ ನಾವು ಎಲ್ಲರನ್ನೂ ಕೂಡ ಸ್ವಾಗತಿಸ್ತೀವಿ. ಇದು ಜಾತಿ ಮತ ಯಾವುದು ಕೂಡ ಅನ್ವಯಿಸಲ್ಲ, ಏಜು ಕೂಡ ಇಲ್ಲ. ಪ್ರತಿಯೊಬ್ಬರು ಬಂದರೆ ಇಲ್ಲಿ ನೆಮ್ಮದಿ, ಶಾಂತಿ, ಸುಖ ಸಿಗುತ್ತೆ, ರೋಗಗಳಿಂದ ಮುಕ್ತಿ ಆಗ್ತಾರೆ, ನೆಮ್ಮದಿಯಾದ ಜೀವನ ಸಿಗುತ್ತೆ. ಜೀವನದ ಅರ್ಥವೇ ಅದು. ನಾವೇನು ಸುಖ ಬೇಕು, ಶಾಂತಿ ಬೇಕು, ನೆಮ್ಮದಿ ಬೇಕು, ಖುಷಿ ಬೇಕು ಅಂತೀವಿ, ಯಾವುದು ಕೂಡ ಕಣ್ಣಿಗೆ ಕಾಣಲ್ಲ. ಕಣ್ಣಿಗೆ ಕಾಣುವ ವಸ್ತುವಿಂದನೂ ಕೂಡ ಅದು ಸಿಗೋದೂ ಇಲ್ಲ. ಎಷ್ಟೇ ಮನೆ ಕಟ್ಟಿದ್ರು, ಎಷ್ಟೇ ಐಶ್ವರ್ಯ ಆರಾಮ ಇದ್ದರೂ ಕೂಡ ಇವತ್ತಿನ ದಿನಗಳಲ್ಲಿ ಸ್ವರ್ಗ ಅನ್ಸ್ಕೋಬೋದು, ಆದರೆ ಏನೋ ದುಃಖ ಬಂದರೆ ನರಕ ಆಗ್ಬಿಡುತ್ತೆ. ಸೊ ಆ ರೀತಿಯಾಗಿ ಒಂದು ಆಪತ್ತುಗಳಿಂದ ತಪ್ಪಿಸ್ಕೋಬೇಕಾದ್ರೆ ತಮ್ಮನ್ನು ತಾವು ತಿಳ್ಕೋಬೇಕು, ಭಗವಂತನ ಜೊತೆ ಸಂಬಂಧ ಜೋಡಿಸ್ಕೋಬೇಕು. ಯಾವ ಧರ್ಮದವರು ಕೂಡ ಈಗ ಭಗವಂತನ ಜೊತೆ ಸಂಬಂಧ ಇಲ್ಲ, ಎಲ್ಲ ಕಟ್ಟಾಗ್ಬಿಟ್ಟಿದೆ. ಕರೆಂಟ್ ಕಟ್ಟಾದರೆ ಬೆಳಕೆಲ್ಲಿಂದ ಬರುತ್ತೆ? ಆ ಥರ ಭಗವಂತನಿಂದ ದೂರ ಆಗಿರೋದ್ರಿಂದ, ಧರ್ಮದಿಂದ ದೂರ ಆಗಿರೋದ್ರಿಂದ ಇವತ್ತೆಲ್ಲ ಕೂಡ ನಾವು ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ. ಇದರಿಂದ ಮುಕ್ತಿ ಪಡೆಯುವ ಒಂದೇ ಮಾರ್ಗ ಆಗಿದೆ, ನಮ್ಮನ್ನು ನಾವು ತಿಳ್ಕೊಂಡು ಭಗವಂತನ ಜೊತೆ ಮತ್ತೆ ಸಂಬಂಧ ಜೋಡಿಸೋದು. ಆ ಸಂಬಂಧವನ್ನು ಜೋಡಿಸುವಂತಹ ಒಂದು ಎಜುಕೇಷನ್ನೇ ಹೈಯೆಸ್ಟ್ ಎಜುಕೇಷನನ್ನು ಸ್ವಯಂ ಪರಮಾತ್ಮ ಹೇಳ್ತಾರೆ. ಅದಕ್ಕೆ ನೋಡಿ, ಐದು ಕುದುರೆಯ ರಥೆಯಲ್ಲಿ ರಥದಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಉಪದೇಶ ಮಾಡಿದರು. ಶ್ರೀಕೃಷ್ಣ ಮೀನ್ಸ್ ಪರಮಾತ್ಮ, ಶ್ರೀಕೃಷ್ಣ ಅಲ್ಲ, ಪರಮಾತ್ಮ ನಿರಾಕಾರ ಶಿವ. ಐದು ಕುದುರೆಗಳ ರಥ ಅನ್ನೋದು ಪಂಚ ಇಂದ್ರಿಯಗಳ ದೇಹ, ನಮ್ಮ ಬಾಡಿನೇ ಅದು. ಅಂದರೆ ಒಂದು ದೇಹದಲ್ಲೇ ಪರಮಾತ್ಮ ಬಂದು ತಿಳಿಸ್ತಾನೆ ನೋಡಿ. ಅದಕ್ಕೆ ಶಿವನ ಎದುರಿಗೆ ಬಸವ ಇಟ್ಟಿರ್ತಾರೆ, ನಂದಿ ಇಟ್ಟಿರ್ತಾರೆ. ಅಂದರೆ ಮಾನವ ಎಷ್ಟು ನಾಲೆಜ್ಫುಲ್ ಅಂತ ಕೇಳಿದ್ರೆ ಇಷ್ಟೇ ನಾಲೆಜ್ಫುಲ್ ಅಂತ ಅರ್ಥ. ಎಷ್ಟೇ ಒಂದು ಮೂಗು ಪ್ರಾಣಿ ಥರ. ಯಾಕೆ? ಅದು ಹೊಟ್ಟೆಪಾಡಿಗೆ ದುಡಿತದೆ, ಇಡೀ ದಿನ ತಿಂತಾ ಇರುತ್ತೆ, ನಾವು ಹೊಟ್ಟೆಪಾಡಿಗೆನೇ ಸಂಪಾದನೆ ಮಾಡ್ತೀವಿ. ಆದರೆ ನಾವು ಯಾರು, ಜನ್ಮ ಅಂದರೆ ಏನು, ಮೃತ್ಯು ಅಂದರೆ ಏನು, ರೀಸೈಕಲ್ ಬೈ ಬರ್ತ್ ಮತ್ತೆ ಇದೆಯಾ ಇಲ್ವಾ, ಭಗವಂತ ಅಂದರೆ ಏನು, ಅವರ ಸಂಬಂಧ ಏನು, ಯಾವುದು ಕೂಡ ನಾಲೆಜ್ ಲೆಸ್ ಆಗಿರೋದ್ರಿಂದ ಒಂದು ಬಸವ ಅಂತ ತೋರಿಸಿದ್ದಾರೆ. ನಾಲೆಜ್ ಇಲ್ಲ ಅಂತ ಅರ್ಥ, ಇನ್ನೇನಿಲ್ಲ. ಅವರು ಅದ್ರ ಮೇಲೆ ಸವಾರಿ ಮಾಡಿದ್ರು ಅಂತ ಅರ್ಥ ಅಲ್ಲ. ಶ ಎಲ್ಲರೂ ಕೂಡ ನಾವು welcome ಮಾಡ್ತೀವಿ ಈ ಒಂದು ಸುಂದರವಾದಂತಹ ಸಂದರ್ಭದಲ್ಲಿ. ಎಲ್ಲರೂ ಬನ್ನಿ, ನಿಮ್ಮ ಲಾಭವನ್ನು ತಳ್ಕೊ ತಗೊಂಬಿಡಿ ಅಂತ ಪಬ್ಲಿಗೆ ಪಬ್ಲಿಕ್ಕಿಗೆ ತಿಳಿಸ್ತಾ ಇದ್ದೀವಿ. ಇದು ಬಹಳ ಹೈಯೆಸ್ಟ್ ಯೂನಿವರ್ಸಿಟಿ ಆ್ಯಂಡ್ ಎಜುಕೇಷನ್ ಆಗಿದೆ, ಹಾಸ್ಪಿಟಲ್ ಅಂತ ಹೇಳ್ಬೋದು. ನಿಮ್ಮೆಲ್ಲ ಮಾನಸಿಕ ರೋಗಗಳು, ದೈಹಿಕ ರೋಗಗಳು ಎಲ್ಲ ಮುಕ್ತಿ ಆಗಬೇಕಾದ್ರೆ ನಿಮ್ಮ ಮನಸ್ಸನ್ನು ನೀವು ಖುಷಿಯಾಗಿ ಇಟ್ಕೋಬೇಕು, ಆನಂದವಾಗಿ ಇಟ್ಕೋಬೇಕು. ವೈರತ್ವ, ಅವು ಇವು, ದ್ವೇಷ ಇವೆಲ್ಲ ಬಿಟ್ಟರೇ ಅದು ಬರೋದು. ಒಳಗೆ ವೈರಸ್ ಇದ್ದರೆ ಕಂಪ್ಯೂಟ್ರ್ ಕೆಲಸ ಮಾಡಲ್ಲ. ಆ ಥರ ನಮ್ಮಲ್ಲಿರುವ ಕೆಟ್ಟ ಗುಣಗಳು, ವೈರಸ್ಗಳು ನಮ್ಮಿಂದ ದೂರ ಆಗಿ ಬಹಳ ಸುಖವಾದ ಪ್ರಪಂಚವನ್ನು ಸ್ಥಾಪನೆ ಮಾಡೋಣ. ಎಲ್ಲರೂ ಬಂದು ಕೈ ಜೋಡಿಸಿ ಅಂತ ಬೇಡ್ಕೊಳ್ತೀವಿ. Thank you. Om Shanti.